hallikar ಅದು ಯಾವತ್ತಿದ್ರು ಅದಕ್ಕೆ ಬೆಲೆ ಬೆಲೆನೇ, ಬಂಗಾರ ಬಂಗಾರನೇ. ಒಡೆ ಅಂತ ಅನ್ಸ್ಕೊಳೋದೇ ಇಲ್ಲ, ನಮ್ಗೆ ಬೇಡ ಬೇಡ. ನಾವು ಮಾಡಿ ಮಣ್ಣೊತ್ತು ರೈತ ನಾನು. hallikar ದೇವರು, ದುಡ್ಡು ಸೋಕಿಯವ್ರು ಅವ್ರು ಬೇರೆ, ಇದು ಮನಸ್ಸು ಸೋಕಿ. ಈ ಹುಚ್ಚನ ಯಾರ ಕೈಗೂ ಆಗಲ್ಲ, ಅದು ನಿಧಿಗಣ್ಣಾಗೂ ಬಂದು ಒದೀತದೆ. ಸ್ವಲ್ಪ ಸಿಕ್ಕಿದ್ರೆ ಸಾಕು ಗೌರ್ಮೆಂಟ್ ನಿಂಕ ಅವ್ರಕ, ಜಾಸ್ತಿ ಬೇಡ. ಏನು ಸಿಕ್ಕಲ್ಲ ನಮ್ಗೆ ವರ್ಷಕ್ಕೆ 1 ಲಕ್ಷ 1 ಕೋಟಿ ಇರ್ತದೆ. 50 ವರ್ಷಕ್ಕೆ ಈಚೆ ಈ ಕಲರ್ ಸ್ಟಾರ್ಟ್ ಆಗಿರೋದು. ಸುಳಿ ಪಳಿ ಏನು ಸುಳಿ, ಇವಾಗ ಏನು ಸುಳಿ ಎಣ್ಸಲ್ಲ ಬಿಡಿ, ಇದು ಆ ಕಾಲ ಹೊಲ್ಟೋಯ್ತು. ಇವಾಗ ಸಕ್ಕರೆ ಕಾಯಿಲೆ ಇರೋರೆಲ್ಲನೂ ಬರೀ hallikar ಹಾಲು ಕುಡಿಯೋದು. ಏನಿದ್ರು ಇದೇನಿದ್ರು ದೇವಸ್ಥಾನ.
ಕೋಟಿ ಕೊಟ್ಟರು ಕೊಡಲ್ಲ ಇದು. ಇದು ಏನೋ ಒಂಥರ ಲಕ್ಕಿ ಇದ್ದಂಗೆ ನನಗೆ.
ಹಂಗಾಗಿ ಎತ್ತನ್ನ ಟ್ಯಾಟೂ ಹಾಕಿಸಿದ್ದೀನಿ.
ವಿಜಯಪುರ ಮರವೇ ನಾರಾಯಣಪ್ಪನವರು, ಮರವೇ ಕೆಂಪಣ್ಣ, ವಿಜಯಪುರ ಮರವೇ ಕೆಂಪಣ್ಣ hallikar. ನಾವು 2 ತಲೆಮಾರು, ಇದು 3ನೇ ತಲೆಮಾರು ಆಗೋಯ್ತು. ಒಂದು 150-200 ಹಳ್ಳಿಕಾರೆ ನಾವು ಜಾಸ್ತಿ ಬಂದಿರೋದು. ಅಂದ್ರೆ ಒಂದು 60 ವರ್ಷಕ್ಕೆ ಈಚೆ ಬರೀ hallikar ಬಿಟ್ರೆ ಯಾವುದೂ ಇಲ್ಲ. ನನ್ನ ಫೀಲ್ಡೆಲ್ಲ ಹಳ್ಳಿಕಾರೆ. 60-70 ವರ್ಷ ಆಯ್ತು ನನ್ನ ಫೀಲ್ಡಕ್ಕೆ. ಆಮೇಲೆ ನಮ್ಮ ಹುಡುಗನ 15 ವರ್ಷಕ್ಕೆ ನಮ್ಮ ಹುಡುಗ 8 ಜೊತೆಗಂತೂ ಕಮ್ಮಿ ಇರಲ್ಲ ಬಿಡ್ರಿ. 8 ಜೊತೆ ಇದ್ರೇನೆ ನಮ್ಮ ಮನಸ್ಸು ಸಮಾಧಾನ. ನಾವು ಕಟ್ಟಾಕ ಇಂಜಿನಿಂಕನೇ ನಾವು ಆರಂಭ ಜಾಸ್ತಿ ಇರಲ್ಲ. ಅವಾಗ ಎತ್ತು ಜಾಸ್ತಿ ನಮ್ಮ ಜಮೀನಿತ್ತು. ಅವಾಗ ಎತ್ತು ಉಳುಮೆ ಮಾಡ್ತಾ ಮಾಡ್ತಾ ಏನೋ ಇದೇ ಒಂದು ಕಾಯಲ್ಲಿ ಬಂದ್ಬಿಡ್ತು. 60 ವರ್ಷಕ್ಕೆ ಈಚೆ ಇವೇ ಜಾಸ್ತಿ, ನಾವು ಹಳ್ಳಿಕಾರೇ ಜಾಸ್ತಿ ಮಾಡ್ತಾ ಇದ್ದೀವಿ. hallikar ಎಣ್ಕೆ ಬಿಡಲ್ಲ, ಅದು ನಮ್ಮ ರೈತರಿಗೊಂದು ಏನೋ ಒಂದು ಮನಸ್ಸು ಸಮಾಧಾನ. hallikar ಅದು ಯಾವತ್ತಿದ್ರು ಅದಕ್ಕೆ ಬೆಲೆ ಬೆಲೆನೇ, ಬಂಗಾರ ಬಂಗಾರನೇ. ಅದು ಬಂಗಾರ ಗಟ್ಟಿ ಇದ್ದಂಗೆ. ಏನಿಲ್ಲ, ನಾವೇನ್ ಮಾಡಿದ್ರು ನಾವು ಮೇಸಾಕ್ ರೆಡಿಗಿರ್ತೀವಿ. ನಾವು ಏನೋ ಒಂದು ಖುಷಿ ನಮ್ಗೆ, ಇದು ದೇವ್ರು, ಇದು ನಿಂಗೆ ಇದು ಕೈ ಆದ್ಮೇಲೆ ನಮ್ಗೆ ದೇವ್ರ ಅನುಕೂಲ ಸಿಕ್ಕಿದೆ. ಬೇರೆ ಕಡೆ ನಮ್ ತೋಟಗಳಾಗ ನಾವು ರೈತರು ಬೆಳೆನಾಗ ಅನುಕೂಲ ಸಿಕ್ಕಿದೆ. ಇಕ್ಕಿದ ಬೆಳೆ ಪೈಲಿಲ್ಲ. ಇವ ದೇವ್ರು ಇದ್ದಂಗೆ hallikar ದೇವ್ರು. ನಮ್ಮ ಮನೆ ಹತ್ರ hallikar ನಿಲೆ ಅಂತ ಹಾಕಿದ್ದೀವಿ ನೋಡಿ. ಇದ್ರ ನಿಂಕ ಬಿಡ್ಬೇಕು ಅನ್ನೋ ಕಷ್ಟ ಬರ್ಲಿಲ್ಲ. ಬೇರೆ ತರ ಕಷ್ಟ ಬಂದಿದೆ. ಇದ್ರ ನಿಂಕ ನಂಗೆ ಯಾವ್ದು ಕಷ್ಟ ಕಾಣಿಸಲ್ಲ. ಇದ್ರ ನಿಂಕ ಮ್ಯಾಲ್ ಕೋತಾನೆ ಇದ್ದೀನಿ. ಅದು ಅಂದ್ಕೊಂಡ್ರು ಅಂದ್ಕೊಳ್ಳಿ, ದುಡ್ಡಿನ ಸೋಕಿ ಅಲ್ಲ, ಅದು ಮನಸ್ಸು ಸೋಕಿ. ದುಡ್ಡಿನ ಸೋಕಿ ಅನ್ನೋರು ಅದು ಬೇರೆ, ಅವ್ರು ಬೇರೆ. ದುಡ್ಡಿನ ಸೋಕಿಯವ್ರು ಅವ್ರು ಬೇರೆ. ಇದು ಮನಸ್ಸು ಸೋಕಿ. ಬೇರೆ ಏನೇನೋ ಸೋಕಿ ಇತ್ತು, ಅದನ್ನ ನಾವು ಮಾಡಕ್ ಹೋಗಲ್ಲ. ಆಗಲ್ಲ ಆಗಲ್ಲ. ಎಲ್ಲೊಚ್ಚು ಬಿಡ್ಬೋದು, ಕುಡ್ಕ ಬಿಡ್ಬೋದು, ಸುಳೆ ಹುಚ್ಚು ಬಿಡ್ಬೋದು, ಈ ಇದು ರೈಸ್ ಬಿಡ್ಬೋದು. ಈ ಹುಚ್ಚಿನ ಬಿಡಕ ಯಾರ ಕೈಗೂ ಆಗಲ್ಲ. ಆ 3 ಹುಚ್ಚನ್ನು ಬಿಡಿಸ್ಬೋದು, ಈ ಹುಚ್ಚನ್ನ ಯಾರ ಕೈಗೂ ಆಗಲ್ಲ. ಅದು ನಿಧಿಗಣ್ಣಾಗೂ ಬಂದು ಒದೀತದೆ. ಆ ಗಾಳಿ ಸೋಗಿದ ಮೇಲೆ ಆಗೋಯ್ತು. ಇಂಥ ಹುಚ್ಚು ಇದು hallikar ಹುಚ್ಚು ಅಂದ್ರೆ ಇದರಂತ ಹುಚ್ಚಿನ ಯಾವ್ದು ಇಲ್ಲ. ಅದ್ರ ಬಗ್ಗೆ ಅವ್ರು ಅಂದ್ಕೊಬೋದು hallikar ಒಡೆ ಅಂತ ಅವ್ರು ಬೇಕಾದ ಅಂದ್ಕೊಂಡು. ನಾವು hallikar ಒಡೆಯಲ್ಲ, ನಾವೇನಿದ್ರು hallikar ಅಷ್ಟೇ. ನಮ್ಗೆ ಒಡೆ ಅಂತ ಅನ್ಸ್ಕೊಳೋದೇ ಇಲ್ಲ, ನಮ್ಗೆ ಬೇಡ ಬೇಡ. ನಾವು ಮಣ್ಣೊತ್ತು ರೈತ. ನಾನು ಮಣ್ಣ ನಿಕ್ಕಾರ ಹಾಕೊಂಡು ಇರೋದು. ನನ್ನ ಲೈಫ್ನಾಗೆ ನಾನು ಚಪ್ಪಲಿ ಹಾಕಿಲ್ಲ, ಅದೇ ನನ್ನ ಗೌಸು ಹಾಕ್ತಾ ಇರೋದು. hallikar ಸಂರಕ್ಷಿರಷ್ಟೇ ನಾವು. ಒಡೆ ಆಗಲ್ಲ, ನನ್ಗೆ ಬೇಕಿಲ್ಲ, ಯಾರು ಹಾಕೊಳ್ಳಿ ನನಗೆ ಬೇಡ. ನನಗೆ ನಾವು ಬಿರ್ದ ಮೇಲೆ ಏನು ಆಸೆ ಇಲ್ಲ. ಅಲ್ಲ, ಇದು ಒಡೆ ಹಂಚ್ಕೊಳೋದು ಬೇಡ, hallikar ಹಂಚ್ಕೊಳ್ಳಿ. ಯಾವ ಹುಡುಗರು ಅಷ್ಟೇ, ಅದಕ್ಕೂ ಹೇಳಿದ್ದೀನಿ, hallikar ಸಾಕು, ಅದೊಂದು ಹಂಚ್ಕೊಳ್ಳಿ ಸಾಕು, ಒಡೆಯ ಬೇಡ. hallikar ಉಳಿಬೇಕಂದ್ರೆ ಇವಾಗ ನನ್ನ ನೋಡಿ ಎಲ್ಲ hallikar ಮಾಡ್ತಾವ್ರೆ, ಅದು ಉಳಿಸ್ತಾವ್ರೆ ಹುಡುಗರು, ಆ ಹೊಸ ಹುಡುಗರು ಮಾಡ್ತಾವ್ರೆ. ಎಲ್ಲ ಕಡೆ hallikar.
ಇದಕ್ಕಿನ್ನೂ ಜೋರಾಗಿ ಮಾಡೋರು ಅವರೇ. ಇವತ್ತು ಹುಡುಗರು ಬೆಲ್ಲ ಒಂದು 15-16 ವರ್ಷ ಹುಡುಗರು hallikar ಮೇಲೆ ಮನಸ್ಸು ಬಿದ್ದುಬಿಟ್ಟದ್ದು. ಮಾಗಡಿ ಸುತ್ತೆಲ್ಲ hallikar, ನಮ್ಮ ಸಪ್ಲಂ ಸುತ್ತು ಎಲ್ಲ hallikar ಮಾಡ್ತಾವ್ರು ಹುಡುಗರು, ಎಲ್ಲ ಚಿಕ್ಕ ವಯಸ್ಸು ಹುಡುಗರು ಮಾಡ್ತಾವ್ರು. ನಮ್ಗೇನು ಡಬಲ್ ಆಗಿ ಉಳಿಸ್ತಾರ. ನಾನು ಪೀಡ್ ಹೋದ್ರು, ನಾನು ಪೀಡ್ ಹೋದ್ಮೇಲೆನೂ ಡಬಲ್ ಮಾಡ್ತಾವ್ರು. ಅದ್ರ ಮೇಲೆ ಅಲ್ಲ, ಅವ್ರು ಮಾಡ್ಬೇಕು. ಇವಾಗ ಅವ್ರ ಬಾಕ್ಲಾಗ ಈ ದನ ಇದ್ರೆ ಅದೇ ಬೆಳಕ ಬಂದ್ಬಿಡ್ತದೆ ನಮ್ಮಂಗೆ, ಅವರು ಬೆಳೆದು ಬಿಡ್ಲಿ. ಏನ್ ಹೇಳಿದೇಳು, ಈಗ ಮಾಗಡಿ ಹುಡುಗನ ಒಬ್ರು 16 ವರ್ಷ ಹುಡುಗನ ತಗೊಂಡ ಒಂದ್ ಜೊತೆ 50ಕ್ಕ ಒಂದು 80 ಕೊಟ್ಟು ನನ್ನ ಬಂದು ಖುಷಿ ಮಾಡಿದೆ. ಇಲ್ಲಿ ನಾನೇ ಕೊಡಿಸಿದ್ದೆ ಮಾಗಡಿ ಒಳಗ ಅಂತ ಅವ್ರು ಹುಟ್ಟಿಗೆ ಅಂತ ಅವ್ರು ಇವಾಗ ಬೇಕು ಮಾಡ್ಬೇಕು.
ಈಗ hallikar ಉಳಿವಿಗಾಗಿ ಏನಾದ್ರು ಗೌರ್ಮೆಂಟ್ ಇಂದ ಏನಾದ್ರು ಮಾಡ್ಬೋದಾ?
ಮಾಡ್ಬೋದು. ಮಾಡಿದ್ರೆ ಇದು ಮೊನ್ನೆ ದರ್ಶನ್ ಪುಟ್ಟಣ್ಣವ್ರು ಹೇಳಿದ್ರಲ್ಲ, ನಮ್ಮ ಮರವೇ ನಾರಾಯಣಪ್ಪನವ್ರಿಗೆ ಎಷ್ಟು ಕೋಟಿಗೆ ಕೊಟ್ಟರು ಸಾಲದು ಅಂತೇಳಿ, ಸಾಕು ಅಷ್ಟೇ ಸಾಕು ಅಂತ ಹೇಳಿದ್ದು. ಅದೇ ಒಂದು ಖುಷಿ ಆಯ್ತು. ಇವಾಗ ಮನೆ ಕೊನೆ ಜೊತೆ ಅಂತ ಹುಡುಗರು ಕಟ್ತಾವ್ರೆ, ಎಲ್ಲ ಚಿಕ್ಕ ಚಿಕ್ಕ ಹುಡುಗರು ಕಟ್ತಾವ್ರೆ. ಅವ್ರು ಕೊಟ್ರೆ ಇದ್ದದ್ದು ಪ್ರೈಸ್ ಇನ್ನೂ ನನ್ಕಿನ್ ಮುಂದಕ್ಕೆ ಹೋಗ್ತಾರೆ. ಸ್ವಲ್ಪ ಸಿಕ್ಕಿದ್ರೆ ಸಾಕು ಗೌರ್ಮೆಂಟ್ ನಿಂಕ ಅವ್ರಕ, ಜಾಸ್ತಿ ಬೇಡ. ಒಂದು ಐಟಮ್ ಹುಲ್ಲಕ್ಕಾಗ್ಲಿ ಪುಟ್ಟಕ್ಕಾಗ್ಲಿ ಸಿಕ್ಬಿಟ್ರೆ ಇದಕ್ಕೇನೆ ಡಬಲ್ ಮಾಡೋರು ಅವ್ರೆ. ಅದು hallikar ಲೋನ್ ಅದು ಕೊಡ್ಲಿ ಸಾಕು ಅಂತೇಳಿ ಪುಟ್ಟಣ್ಣವ್ರು ಹೇಳಿವ್ರೆ, ದರ್ಶನ್ ಪುಟ್ಟಣ್ಣವರು ಹೇಳಿದ್ರು.
ಇದಕ್ಕೂ ಏನಾದ್ರು
ಇಲ್ಲ ಖುಷಿ ಮೇಳ ಎಲ್ಲಿಯಾದ್ರೂ ಕಳಿಸ್ತೀನಿ, ಆದ್ರೂ ನಮ್ಗೇನು ಅವ್ರು ಕೊಡೋದೇ ನಮ್ಗೊಂದು ನೂರು ದುಡ್ಡು ಏನು ಇವಕ್ಕೇನಿಲ್ಲ, ಗೌರ್ಮೆಂಟ್ ಮಾಡ್ಬೇಕಾಯ್ತು. ಅದು ಹೇಳಿದ್ರು ರಾಹುಲ್ ಗೌಡ್ರು, ನಮ್ಮ ಇವರು ದರ್ಶನ್ ಪುಟ್ಟಣ್ಣವರು ಹೇಳಿದ್ರು ಮೊನ್ನೆ, ಇವ್ರಿಗೆ ಎಷ್ಟು ಬೇಕೋ ಕೊಡ್ಬೋದು, ನೀವು ಕೊಡಲ್ಲ. ಅಲ್ಲಿ ಪಾಪ ಬೇಕಾದಷ್ಟು ದಾನ ಮಾಡಿದ ಆತ್ಮ ರಾಘು, ನಮ್ಮ ಇವರು ದರ್ಶನ್ ಪುಟ್ಟಣ್ಣವರು ನಮಗೂ ಹೇಳಿ ಆತ್ಮ ಹೇಳ್ದ, ನಿಮ್ಗೆ ಬೇಕಾದಷ್ಟು ಕೊಡಬೇಕು, ಅವ್ರು ಕೊಡಲ್ಲ ಅಂತ ಹೇಳಿದ್ರು. ಏನು 1 ರೂಪಾಯಿ ಸಿಗ್ತಾ ಇಲ್ಲ ನಮ್ಮ ಗೌರ್ಮೆಂಟ್ ಕಡೆ, ಏನು ಸಿಕ್ಕಲ್ಲ ನಮ್ಗೆ. ವರ್ಷಕ್ಕೆ 1 ಲಕ್ಷ 1 ಕೋಟಿ ಎಗರ್ತಾ ಇದೆ. ಇವಾಗ ನೋಡಿ, ಬರೀ ಹುಲ್ಲಕ್ಕೆ 3 ದಿನಕ್ಕೆ 2 ಲಕ್ಷ ಕೊಟ್ಟಿದ್ದೀನಿ ರಾಹುಲಕ್ಕೆ, ಅದು 3 ತಿಂಗಳಾಗ್ತದೆ. ಒಂದು ಕಟ್ಟು ಬಂದು 350 ರೂಪಾಯಿ ಹುಲ್ಲು, ಹೊಸ ತಿಂಡಿ ರೇಟ್ ಜಾಸ್ತಿ, ನಾವು ಹಾಕೋ ತಿಂಡಿನೇ ಹಾಕ್ಬೇಕು ಅವಕ್ಕೆ. ದಿನ ನಮ್ಕ ಒಂದ್ ಜೊತೆಗೆ 1000 ಬೇಕು ನಮ್ಗೆ, ನಮ್ಮ ಆಳು ಸಂಬಳ ಸೇರಿ. ನಮ್ಮ ಕಾಲದಾಗ ಆಗ 80 ವರ್ಷದಾಗ 50 ಪೈಸೆ ಡೀಸೆಲ್ ಇದ್ದಾಗ 1000 ತಗೊಂಡ್ಬಂದು 5,000 ಕೊಟ್ಟರು ನಾನೇ ಧೀರ. 50, 60, 70 ವರ್ಷ ಆಯ್ತು ಎಲ್ಲಿ ಘಾಟಿನಾಗ 70 ವರ್ಷದಾಗ ಕೊಟ್ಟು 5,000 ಕೊಟ್ಟು ಟ್ರ್ಯಾಕ್ಟರ್ ತಗೊಂಡೆ. ಟ್ರ್ಯಾಕ್ಟರ್ ಲೋನ್ ಹಾಕ್ಬಿಟ್ಟು ಬ್ಯಾಂಕ್ ಹಾಕ್ಬಿಟ್ಟು 35,000 ಇಂಟರ್ನ್ಯಾಷನಲ್ ಗಾಡಿ ಕೊಟ್ಟರು. ಇನ್ನು ಉಳಿದಿದ್ದೆಲ್ಲ ಸಾಲ ಬ್ಯಾಂಕ್ನಾಗ. 5,000 ನಂಗೆ ಕಟ್ಟಿದ್ದೆ ಎತ್ತಿನ ದುಡ್ಡು. ಆ ವರ್ಷ ಎತ್ತಿರಲಿಲ್ಲ, ಆಮೇಲೆ ಎತ್ತು ತಗೊಂಡೆ. ಹೈಯೆಸ್ಟ್ ಆವಕ್ ನಾನೇ ಹೈಯೆಸ್ಟ್ ಮಾರಿರೋದು. ಆ ಕೈಯಲ್ಲಿ ನನ್ಗೆ ಅದು ಬಂದಿರೋದು. ನಾವು ಕೊಟ್ಟು ಸುಮಾರು 50, 60, 75, 78, 70 ವರ್ಷ. ಅವಾಗ ನಾವು ದೇವನಹಳ್ಳಿ ಡಿಸ್ಟಿಕ್ನಾಗ ಇಂಟರ್ನ್ಯಾಷನಲ್ ಟ್ರ್ಯಾಕ್ಟರ್ ತಂದವ್ರು ನಾವೇ. 50 ಪೈಸೆ ಡೀಸೆಲ್ ಇತ್ತು. ಆ ದುಡ್ಡು ತಗೊಂಡು ಬ್ಯಾಂಕ್ನಾಗ ಹಾಕಿ ಎತ್ತು ತಗೊಂಡ್ವಿ. ಆವಾಗ ಎಲ್ಲ ಹುಡುಗರಿಗೂ ನಮ್ಮ ಹುಡುಗರಿಗೆಲ್ಲ ಖುಷಿ ಹುಟ್ಟಿಬಿಡ್ತು. ಆ ಖುಷಿ ನಿಂಕ ಬಿಡದಿರ ಬರ್ತಾ ಇದ್ದೀವಿ. ಅದೇ ಖುಷಿ ಹುಟ್ಟಿದ್ದು. 5 ತಗೊಂಡು ನಮ್ಮ ತಾತ ಇಷ್ಟಕ್ಕೆ ಮಾರಿನಲ್ಲ ಅನ್ನೋದೊಂದು ಖುಷಿ ಬಂದದ ಇವಾಗ ಹುಡುಗರು. ನಮ್ಮ ಕಾಲದಾಗ ಅದೇನು ಎಲ್ಲ ಮೇವು ಕಮ್ಮಿ ಇತ್ತು, ಸ್ವಂತ ಬೇಕಾದಷ್ಟು ಬೆಳೆದಿಡೇವಿ. ಈಗ ಬೆಳೆಯೋಕ್ಕಾಗಲ್ಲ. ನಮ್ಮ ಕಡೆ ಆವಾಗ ಖರ್ಚು ಕಮ್ಮಿ, ಅವಾಗ ಬೂಸ ಆಗ್ತಾ ಇಲ್ಲ, ಬರೀ ಬಡ ಹಸೆ ಮೇವು ಹಾಕ್ಬಿಡೇವಿ. ಈಗೆಲ್ಲ ಬಡ ಮೇವು ನಾವು ಮಡಗಿರೋದು. ನಮ್ಮ ಕಾಲದಾಗ 10 ಜೊತೆ ಎತ್ತಿದ್ರು ತಿನ್ನಿಸ್ಬೇಕಾಗಿತ್ತು ಹಸೆ ಜೋಳ ಕಟ್ಟಿ. ಇವಾಗ ಹಸೆ ಮೇವು ಕೊಡಲ್ಲ, ಕಲರ್ ಕೆಡ್ತಾವೆ. ಒಂದು 5-6 ಐಟಮ್ ಪುಟ್ಟು ಕೊಡ್ತೀವಿ. ಬೆಳಗ್ಗಿನ ಸಾಯಂಕಾಲ ಏನು ಕೊಡಲ್ಲ. 3 ಗಂಟೆಗೆ ಇವಾಗ ಒಂದು ಟ್ರಿಪ್ ಫುಲ್ ಕೊಟ್ಬಿಡ್ತೀವಿ. 3:30 ಬಿಟ್ಬಿಡ್ತೀವಿ ಒಳಕ್ಕೆ ಸೊಡ್ಡಕ್ಕೆ. ಅವಾಗ ಫುಲ್ ಒಂದೇ ಟೈಮ್ ಕೊಡ್ತೀವಿ. ಈಗ ಇನ್ನು 3 4 ತಿಂಗಳು ಘಾಟಿ 3 ತಿಂಗಳಿದ್ದಂಗೆ 2 ಟೈಮ್ ಕೊಡ್ತೀವಿ. ಈಗ ಒಟ್ಟು ಬೂಸ, ಕಳ್ಳೆ ಒಟ್ಟು, ದಪ್ಪ ಬೂಸ, ಒಟ್ಟು ಬೂಸ, ರವೆ ಬೂಸ, ಜೋಳ, ಹಿಂಡಿ ಈಗ ಕೊಡ್ತಾ ಇದ್ವಿ. ಆಮೇಲೆ ಬನ್ಸಿ ರವೆ ಒಂದ್ ಸ್ವಲ್ಪ ಕೊಡ್ತೀವಿ. ಆ ಬಣ್ಣ ಕೆಟ್ಟಿದ್ರೆ ಹಾಲು, ಆವಾಗ ಹಾಲು ಕೊಟ್ಬಿಡ್ತೀವಿ ನೋಡಿ. ಇದ್ರ ಬಣ್ಣ ಕೆಟ್ಟಿದ್ರೆ ಇದಕ್ಕೆ ಇವಾಗ ನಾವು ಹಾಲು ಕೊಟ್ಟೆ ಎತ್ತಬೇಕು ಹಾಲು. ಇವಾಗ ನೋಡಿ ಅದೊಂದು ಎತ್ತು ಎತ್ತಾ ಇದ್ದೀವಿ. ಈಗ ಒಂದು 2 ಲೀಟರ್ ಸಾಕು, ಒಂದು ಟೈಮ್ ಸಾಕು ಹಾಲು, ಒಂದು ಟೈಮ್. ಬಣ್ಣ ಕೆಟ್ಟರೆ ಮೊಟ್ಟೆ ಏನು ಬೇಕಿಲ್ಲ. ಮೊಟ್ಟೆ ಆಗಿದ್ರೆ ಕಾಲು ಒಂಥರ ಎಡವಟ್ಟಾಗ್ತದೆ, ಗಂಟು ಬರ್ತದೆ. ಭತ್ತದಲ್ಲೂ ಫುಲ್ ಆಗಿ ಕೊಟ್ರೆ ಕಲ್ಲರ್ ಬರ್ತವೆ. ನಾವು ಭತ್ತದಲ್ಲಿ ಸಿಗ್ತಾ ಇಲ್ಲ, ನಾನು ತತ್ತಾ ಇಲ್ಲ, ಇವಾಗ ತಂದ್ಬಿಡ್ತೀನಿ, ಸಿಗ್ತದೆ. ಈಗ ಭತ್ತದಲ್ಲಿ 2 ಟೈಮ್ ಭತ್ತದಲ್ಲೇ ಕೊಟ್ಬಿಡ್ತೀನಿ ಫುಲ್ಲಾಗಿ. ಒನ್ ಟೈಮ್ ಮಾತ್ರ ರಾಗುವಲ್ಲ ರಾತ್ರಿ ಹೊತ್ತು. ಆವಾಗ ಏನು ಫುಡ್ಡೇ ಇಲ್ಲ, ಬರೀ ಸೀಮೆ ಕುಡಿಯೋದು. ಈಗ 50 ವರ್ಷ ಕಿಚನೆ ಫುಡ್ಗಳು ಬಂದದ್ದು. ಹಸೆ ಜೋಳ ಕಡ್ಡಿ, ಸೀಮೆ ಹುಲ್ಲು, ಅಳು ಮುಳು ಹಾಕ್ಬಿಡೋದು, ಅವರೇ ಗಿಡ ಇದೇ ಕಲರ್ ಆಗಿರೋ. ಅಂದ್ರೆ ಕಲರ್ ಹಿಂಗಿರ್ತಾ ಇಲ್ಲ, ಕಪ್ ಕಲರ್ ಈ ಲೆವೆಲ್ ಬರ್ತಾ ಇಲ್ಲ. ಎಲ್ಲ ಒಂದು 50 ವರ್ಷ ಈಚೆ ಈ ಕಲರ್ ಸ್ಟಾರ್ಟ್ ಆಗಿರೋದು. ಹಳ್ಳಿಕಾರ್ ಕಂಡು ಹಿಡಿದಿರೋದು ಜಾಸ್ತಿ. ಕೋಡ್ ಮಾಡ್ಸಲ್ಲ, ಈ ಕೋಡ್ ಮಾಡ್ಸೋನ್ಕೆ ಡಬಲ್ ಅವ್ನ ಎಣ್ಣೆ ಇಕ್ಕಿ ಕರ್ಕೊಂಡ್ ಬರ್ಬೇಕು. ಕೋಡ್ ಅವತ್ತು ನಿಂಕಿತ್ತು, ಅವತ್ತು ನಿಂಕಿತ್ತು. ಹಿಂದಿನ ಕಾಲದಾಗೂ ಕೋಡ್ ಮಾಡೋದು ಇಲ್ಲ ಇಲ್ಲ. ಈ ಸ್ಟೇಟ್ ಮಾಡಕ್ ಬಂದು 40 ವರ್ಷ ಈಚೆ ಇದೆಲ್ಲ ಮಾಡಕ್ ಹಿಡಿದಿದ್ದು. ಕೊಮ್ಮು ಕೋಡ್ ಮಾಡೋದು, ಬಗ್ಗೆ ಇದು ಮಾಡೋದು, ನೆತ್ತಿ ಮಾಡೋದು. ಇಲ್ಲ ಇಲ್ಲ, ಏನು ಹಿಂಸೆ ಇಲ್ಲ. ಅದು ಒಂದು ದಿನ ನೋವ್ತದಷ್ಟೇ. ಕೋಡ್ ಮಾಡೋದು ಕ್ಲೀನ್ ಆಗಿರ್ತದೆ. ಬುಡ ಮುರಿದ್ರೇನೆ ಒಂದಿನ ನೋವು. ಅದಕ್ಕೂ ಇಂಜೆಕ್ಷನ್ ಬಂದದೆ, ಮಾತ್ರೆ ಬಂದದೆ. ನೋವು ಇಲ್ಲಿ ನೀರೇ ಇರ್ತವೆ, ಅದು ನೋವು ಆಗ್ತದೆ. ಆದ್ರೆ ಅದಕ್ಕೆ ಮಾತ್ರೆ ಬಂದದೆ, ಪಿಲ್ಸ್ ಬಂದದೆ. ಮಾತ್ರೆ ಇಂಜೆಕ್ಷನ್ ಹೊಡೆದ್ಬಿಟ್ರೆ ಏನಾಗಲ್ಲ. ಆ ಮುತ್ತಿರೋಷ್ಟಕ್ಕೆ ನೋವು ಹೊರಟು 2 ದಿವಸ ಅದಕ್ಕೆ ಮುತ್ತಿರ್ತದೆ. ಇಂಜೆಕ್ಷನ್ ಅಂಥದ್ದು ಮುಂದೆ ಅಂಥದ್ದು ಹಾಕ್ಸಿ ನಾವು ಕೋಡ್ ಮುರ್ಸೋದು. ಮೇವು ತಿಂತವೆ, ನೀರು ಕುಡಿತವೆ, ತಿಂಡಿನೂ ತಿಂತವೆ. ನಾವು ಸೆಲೆಕ್ಟ್ ಏನಿಲ್ಲ, ಅದು ಹಳ್ಳಿಕಾರ ಅನ್ನೋದು ಗೊತ್ತಾಗೋಗ್ತದೆ ನಮ್ಗೆ. ಆ ಕಡೆ ಬ್ರೋಕರ್ಗಳು ಇರ್ತಾರೆ, ನಾವು ವಾಲ್ ಸ್ಟಾಪ್ ಹಾಕ್ತೀವಿ, ಇಂಥವು ಎತ್ತು ಕಳಿಸು ಅಂತೇಳಿ. ಅಂಥ ಎತ್ತು ನಾವು ವಾಲ್ ಸ್ಟಾಪ್ ಇಲ್ಲಿ ಹಾಕ್ತಾನೆ. ಹಂಗೆ ಆಗಿದ್ಮೇಲೆ ನಮ್ಮ ಮನ್ಸು ಹಿಡಿದ್ರೆ ಹಂಗೆ ಹೋಗ್ತಾರೆ ನಮ್ಮ ಹುಡುಗರು. ಆದರ್ಶನ ಅವ್ರ ಅಪ್ಪನು ಹೋಗ್ತಾರೆ, ಹೋಗಿ ತರ್ತೀವಿ. ಮೈಸೂರು ಮಂಡ್ಯ ಕಡೆನೇ ಜಾಸ್ತಿ ತರೋದು. ಸೆಲೆಕ್ಟ್ ಏನ್ ಮಾಡ್ಬೇಕಾಗಿದ್ದಿಲ್ಲ. ಹಳ್ಳಿಕಾರ ಇದು ನೋಡ್ಬಿಟ್ರೆ ಆ ಮುಂದ್ಗಡೆ ನಮ್ಮ ಇದೈತಲ್ಲ, ಗೊಂಚು ಬರ್ತದಲ್ಲ ಇದು, ಅದು ಕಮ್ಮಿ ಇದ್ರೆ ಅದೇ ಹಳ್ಳಿಕಾರ. ಗಂಗ್ತೋಲು ಸ್ವಲ್ಪ ಕಮ್ಮಿ ಇಷ್ಟೇ ಇರಬೇಕು ನೋಡಿ. ಇವಾಗ ಐತಲ್ಲ ಗಂಗ್ತೋಲಾಗೆ ಕಂಡುಹಿಡಿಬೋದು. ಹುಡುಗರು ಕಟ್ಟೋದು ಗಂಗ್ತೋಲು ಹೇಳ್ಕೊಟ್ಟಿದ್ದೀನಲ್ಲ ನಾನು. ಗಂಗ್ತೋಲು ಜಾಸ್ತಿ ಇರಬಾರ್ದು ನೋಡಿ. ಇದು ಗಂಗ್ತೋಲು ಜಾಸ್ತಿ ಐತೆ, ಇದು ನಮ್ಮೊಂದು ಪೀಡ್ ಕಮ್ಮಿ, ಅದು ಜಾಸ್ತಿ ನೋಡಿ. ಇದ್ರಲ್ಲಿ ಕರೆಲ್ಲ ಇದ್ರ ಬೆರಿಕೆ, ಇದು ಮಿಕ್ಸಿಂಗ್. ಸುಳಿ ಪಳಿ ಏನ್ ಸುಳಿ ಇವಾಗ ಏನ್ ಸುಳಿ ಎಣ್ಸಲ್ಲ ಬಿಡಿ, ಇದು ಆ ಕಾಲ ಹೊಲ್ಟೋಯ್ತು. ಕೆತ್ತೆ ಸುಳಿ, ರಾಜ್ ಸುಳಿ ಇರ್ತದೆ, ಅವೆಲ್ಲ ಏನು ಇವಾಗ ಎಣ್ಸಲ್ಲ. ಪರೀಕ್ಷೆ ಸುಳಿ ಇದ್ದಕ್ಲಿ ಕಟ್ತಾ ಇದ್ದೀವಿ ನಾವೇನು, ಅದಕ್ಕೆಲ್ಲ ಯೋಚನೆ ಮಾಡೋದು. ಅವೇನು ನಾವೇನು ಅದನ್ನ ಅರ್ಕೆನೆ ಮಾಡಲ್ಲ. ಕಾಡು ಸುಳಿ ಒಂದಿರಬಾರ್ದು. ಅದು ಕಾಡು ಸುಳಿ ಇಲ್ಲಿ ಕತ್ತತ್ರ ಬರ್ತದೆ, ನೊಗನ ಕಟ್ಟತ್ತ ಬರ್ತದೆ, ಗೋಮಾಳಿ ಮೇಲೆ ಬರ್ತದೆ, ಕತ್ತ ಮೇಲೆ ನೊಗನ ಬೀಳತ್ತಾಗ ಬರ್ತದೆ ಕಾಡು ಸುಳಿ. ಅದು ಕಾಡ ಕಟ್ಟಬೇಕಂತೇಳಿ ದೊಡ್ಡವ್ರು ಹೇಳೋರು. ಅದು ಒಂದ್ ಬಿಟ್ರೆ ಇನ್ನೆಲ್ಲ ಕಟ್ತೀವಿ ನಾವು. ಹಳ್ಳಿಕಾರ ಸ್ಪೆಷಲ್ ಅಂದ್ರೆ ಮುಂದೆ ಸಾಕಾಕು ಚೆನ್ನಾಗಿರ್ತದೆ, ಹಾಲು ಕೊಡ್ತದೆ ಅದು. ಅಪ್ಪ ಹಳ್ಳಿಕಾರ್ನಾಗ ಹಾಲು ಬರ್ತದೆ, ಒಳ್ಳೆ ಹಾಲು. ನೋಡು, ಒಂದು 5-6 ತರ ಕಾಯಿಲೆ ಹತ್ತಕ್ಕೆ ಸೇರ್ಸಲ್ಲ. ಸಕ್ಕರೆ ಕಾಯಿಲೆ ಇದ್ದವ್ರಿಗೆ ಇದ್ದದ್ದು ಐಡಿಯಾ ಅನುಕೂಲ. ಅದು ಬರೀ ಹಾಲೇ ಕುಡಿಬೇಕು, ಸಕ್ಕರೆ ಹಾಕ್ದಿರೋರು ಹಸಿ ಹಾಲೆ. ಆ ಒಂದು ಲೋಟ ಕುಡಿದ್ರೆ ಸಾಕು ಹಳ್ಳಿಕಾರ್ನಾಗ, ಒಂದು ಲೋಟ ಸಾಕು. ಇವಾಗ ನಾವು ಹಳ್ಳಿಕಾರ ತಂದಿದ್ದೀನಲ್ಲ ಸಕ್ಕರೆ, ಅದ್ರಾಗ ಒಂದು ಅರ್ಧ ಗ್ಲಾಸ್ ಸಾಕು, ಕಾಯಿಲೆ ಹತ್ತಕ್ಕೆ ಸೇರ್ಸಲ್ಲ. ಇವಾಗ ಸಕ್ಕರೆ ಕಾಯಿಲೆ ಇರೋರೆಲ್ಲಾನು ಬರೀ ಹಳ್ಳಿಕಾರದೇ ಹಾಲು ಕುಡಿಯೋದು. ಸಕ್ಕರೆ ಕಾಯಿಲೆ ಐತಲ್ಲ, ಅವ್ರು ಜಾಸ್ತಿ ಆಗಿಬಿಟ್ಟದಲ್ಲ, ಅವರೆಲ್ಲ ಹಳ್ಳಿಕಾರ ಹಾಲೇ ಬರೀ ಹಾಲು ಕುಡಿತಾವ್ರೆ. ಇಲ್ಲ ಲಾಭ ಇಲ್ಲ. ಇದೊಂದ್ಸರ ಶೋಕಿ. ಇದೇ ದೇವಸ್ಥಾನ.
ಉದ್ಯೋಗ
ಇವಾಗ ದೇವಸ್ಥಾನಕ್ಕೆ ಹೋದ್ರೆ ಏನಾದ್ರು ಒಯ್ಯ ದೇವ್ರು ಏನು ತಿಂತಾನೆ, ಬಾಳೆಹಣ್ಣು ತಿಂತಾನೆ, ಕೊಬ್ಬರಿ ಏನು ತಿಂತಾನೆ ನೋಡಿ, ಏನು ಕೊಟ್ಟರು ತಿಂತಾನೆ. ಇದೇ ದೇವ್ರು. ದುಡಿಯೋಕ್ಕಾಗ್ದವ್ರು ಬೇರೆ ಮಾಡೋಕೆ ಬೇರೆ ದುಡ್ದು ಇದಕ್ಕೆ ಹಾಕ್ಬೇಕಷ್ಟೇ, ಇದ್ರಾಗ ಏನೂ ಸಿಕ್ಕಲ್ಲ. ಬೇರೆ ಕಡೆಗೆ ರೆಕಮೆಂಡ್ ದುಡ್ಡಿದ್ರೇನೆ ಇವು ಸಾಕಾಗೋದು. ಹಳ್ಳಿಕಾರ ಉಳ್ಸೋರು ಅವರೇ ಉಳಿಸ್ತಾರೆ. ಏನಿದ್ರು ಇದೇನಿದ್ರು ದೇವಸ್ಥಾನ ಏನು ಅದೊಂದು ಖುಷಿ, ಅದೊಂದು ಖುಷಿಕಷ್ಟೇ. ಅದೊಂದು ದೇವಸ್ಥಾನ ಅಂತೇಳಿ ಒಂದ್ ಜೊತೆ ಎರಡು ಜೊತೆ ಕಟ್ಕೊಂತಾವ್ರೆ ಹುಡುಗರು, ನನ್ನ ಜೊತೆ ಕಟ್ತಾವ್ರೆ. ನಾವಂದ್ರೆ ನಮ್ದೊಂಥರ ಅಲ್ಲ, ಕಾರು ಬೈಕ್ ಅದೊಂಥರ ಆಯ್ತು, ಇದೇ ಒಂಥರ ಗ್ರೇಡ್ ಆಯ್ತು ಅಂತ. ಕಾರು ಬೈಕ್ಗಳು ಇವ್ರು ಇವಾಗ ನಮ್ಮ ಹತ್ರ ಇರೋ ಕಾರುಗಳು ನೋಡೋಕೆ ಯಾರು ಬರ್ತಾರೆ ನೋಡಿ, ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಬೊಮ್ಮಿಸ್ತಾರೆ. ನಾವು ಕೆಲಸನ ಮಾಡಿಸ್ತೀವಿ, ಸ್ವಲ್ಪ ಸ್ವಲ್ಪ ಹೊತ್ತು ಮಾಡಿಸ್ತೀವಿ, ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡ್ಕೊಂತೀವಿ. ಮನೆ ಕಡೆ ಸಪೋರ್ಟ್ ಎಲ್ಲ ಸಪೋರ್ಟು ಐತೆ, ಎಲ್ಲ ನಮ್ಮ ಹುಡುಗರು ಸಪೋರ್ಟ್ ಐತೆ. ಕೆಂಪಣ್ಣ ಆದರ್ಶದೇ ಫುಲ್ಲು, ನಮ್ಗಿನ್ನೂ ಜಾಸ್ತಿ ಅವ್ರು. ನಾನು ಒಂದರಾಗಿದ್ದೆ, ಅವ್ರು ನೂರಾಗವ್ರೆ ಇವಾಗ. ಮಾಡಿಸ್ತಾ ಇದ್ದೀವಿ.
ಬೆಳಿತೀರಾ?
ಟೋಟಲ್ಲು ಏನು ಎಲ್ಲ ನಮ್ಮದು ಕಮ್ಮಿ. ನಮ್ಮ ತಂದೆ ಸಂಪಾದನೆ ಮಾಡಿರೋದೆಲ್ಲ ಅಲ್ಲಿ ಒಂದು 12 ಎಕರೆ, 12 ಎಕರೆಗೂ ದ್ರಾಕ್ಷಿ ಐತೆ ಫುಲ್ಲು. ಕರೆ ದ್ರಾಕ್ಷಿ ಒಂದು 8 ಎಕರೆ, 4 ಎಕರೆ ಚಿಲ್ಲರೆ ಬೆಳೆ. ಚಿಲ್ಲರೆ ಬೆಳೆ ಅಂದ್ರೆ ತರಕಾರಿ. ಒಳ್ಳೆ ಜಾತ್ರೆ ಅವಾಗ 60-70 ವರ್ಷ ಘಾಟಿ ಅದ್ರ ಕಥೆನೇ ಯಾವತ್ತು 10 ಮೈಲಿ ಜಾತ್ರೆ ಅದು. ಈಗ ಬರೀ ಒಂದು ಕಿಲೋಮೀಟರ್ ಗ್ರೌಂಡ್ ಅಲ್ಲಿ ಇರ್ತದೆ. ಅವಾಗ 10 ಮೈಲಿ ಜಾತ್ರೆ ಘಾಟಿ. ಘಾಟಿ ಸುಬ್ರಹ್ಮಣ್ಯಂ ಅಂದ್ರೆ ನಮ್ಮ ಕರ್ನಾಟಕ ಫೇಮಸ್ ಜಾತ್ರೆ. ಆ ಪ್ರೈಜು ಇಲ್ಲ ಏನಿಲ್ಲ ಸ್ವಾಮಿ, ಎಲ್ಲ ಒಂದು ಏನೋ ಒಂದು ತಟ್ಟೆ ಪಟ್ಟೆ ಕೊಟ್ಬಿಡ್ತಾರೆ. ಘಾಟಿನ ಬೇಕಾದಷ್ಟು ಕೊಡ್ಬೋದಾಗಿತ್ತು, ಕೊಡಲ್ಲ. ಘಾಟಿಗೆ ಹೋದ್ರೆ 15 ಲಕ್ಷ ಬೇಕು ನನ್ಗೆ ಖರ್ಚು. ಊಟದ್ದು ಅಲ್ಲಿ ಎತ್ತು ಇಳಿಸಿ ತರ ಒಳಗಾಗಿ 15 ನಿಂಕ 20,000 ಜನಕ್ಕೆ ಊಟ ಕೊಡ್ತೀನಿ ಅಲ್ಲಿ. ಮೇನು ಘಾಟಿ ಸಪ್ಲಮ್ ಎರಡೇ ಮೇನ್. ಮಾಗಡಿ ಕಡೆ ಲಾಸ್ಟ್ನಾಗ ತರಕ್ ಹೋಗ್ತೀವಿ. ಈ ಮೊನ್ನೆ ಹಾಕಿದ್ದೆ ಮಾರಕ್ಕೂ, ಅಲ್ಲಿ ಒಂದ್ ಜೊತೆ ಕೊಟ್ಟೆ ಒಂದನೇ ವರ್ಷ. ಈ ಸತಿ ಏನು ಮಾರ್ಬೇಕನ್ನೋ ಯಾವಿಲ್ಲ, ತರಬೇಕು. ಉಗಾದಿ ಹಬ್ಬ ಕಳೆದ ವರ್ಷ ದಿವಸ ಫುಲ್ ಜಾತ್ರೆ ಅಲ್ಲಿ ಇದು ಚೆನ್ನಾಗಿ ನಡೀತದೆ. ಅದು ಮೊದಲಿಂಕೂ ನಡೆದಂಗೆ ನಡೀತದೆ ಮಾಗಡಿ, ಚೆನ್ನಾಗಿ ನಡೀತದೆ.
ನಿಮ್ ಸುತ್ತಲ್ಲಿ
ಘಾಟಿನಾಗ ಏನೋ ಮಹಿಮೆ ಆಯ್ತು. ಘಾಟಿನಾಗ ನಮ್ಮ ಹಳ್ಳಿ ನಮ್ಮ ಇದಕ್ಕೆ ನಮ್ಮ ಕರ್ನಾಟಕಕ್ಕೆ ಒಂದನೇ ನಂಬರು ಘಾಟಿ. ಅದು ದೀಪಾವಳಿ, ಚಿಕ್ಕ ದೀಪಾವಳಿ ಬರ್ತದಲ್ಲ 15 ದಿವಸಕ್ಕೆ, ದೀಪಾವಳಿ ಕಳೆದ 15 ದಿವಸಕ್ಕೆ ಅದು ಕರೆಕ್ಟಾಗಿ ಷಷ್ಠಿಗೆ 15 ದಿವಸಕ್ಕೆ ಮೊದಲೇ ಜಾತ್ರೆ ಎದ್ದು ಬಿಡ್ತದೆ. ಅದು ಯಾರು ನಡೆಸೋರು ಇಲ್ಲ ಏನಿಲ್ಲ, ಜನನೇ ನಡೆಸ್ಕೊಂಡು. ಅವರು ದೇವಸ್ಥಾನದವರು ನಡೆಸ್ಬೋದು, ಅವ್ರು ಏನು ನಡೆಸಲ್ಲ, ಏನು ಇಲ್ಲ. ಅವ್ರವ್ರ ದುಡ್ಡು ಹಾಕಿ ಅವರೇ ಮಾಡ್ತಾರೆ, ಯಾರು ನಡೆಸಲ್ಲ. ಇದಂದ್ರೆ ಇವರು ಅಂದ್ರೆ ನಮ್ಮ ರಾಹುಲ್ ಗೌಡ್ರು ಅವರು ಆ ಕಡೆ ಒಳ್ಳೆ ಏರಿಯಾದು ದರ್ಶನ್ ಪುಟ್ಟಣ್ಣವರು ಮಗ ನಡೆಸ್ತಾನೆ ಅಲ್ಲಿ ಬನ್ನೂರ್ ಹತ್ರ. ಆಮೇಲೆ ಇವರು ನಮ್ಮ ದರ್ಶನ್ ಪುಟ್ಟಣ್ಣವ್ರ ಮಗ ಪುಟ್ಟಣ್ಣ, ದರ್ಶನ್ ಪುಟ್ಟಣ್ಣವ್ರ ಮಗ ಮೊನ್ನೆ ಆ ಜಾತ್ರೆ ಒಳಗೆ ಮಾಡಿರೋದು ಗೌರ್ಮೆಂಟ್, ಅದ್ರ ಕಥೆನೇ ಬೇರೆ. ಗೌರ್ಮೆಂಟ್ ದುಡ್ಡೆಲ್ಲ ಅದನ್ನ ಸ್ವಂತ ದುಡ್ಡನ್ನ ಕಳ್ದವನೇ. ಒಂದು 50-60 ಲಕ್ಷ ಕಳೆದವನು ಮೊನ್ನೆ ಜಾತ್ರೆ ಒಳಗೆ. ಎಲ್ರಿಗೂ ಪ್ಲೇಸ್ ಕೊಟ್ಟ. ಕಸ ತೊಳ್ಳೋಂಥವನಿಕ, ಕೊಂಬು ಅಂತವನಿಕ, ಕಾಲು ಮಾಡುವಂಥವನಿಕ, ಅಡಿವೆ ಕಾಯುವಂಥವನಿಕ ಪ್ರೇಸ್ ಕೊಟ್ಟ ದರ್ಶನ್ ಪುಟ್ಟಣ್ಣ. ದರ್ಶನ್ ಪುಟ್ಟಣ್ಣವ್ರ ಮಗ ಪುಟ್ಟಣ್ಣ ಅವರು ತಾಯಿಯವ್ರ ಪಕ್ಕದಾಗೆ ನಿಂತ್ಕೊಂಡು ತಾಯಿ ಮಗನ ಕೂಡ ಕೊಟ್ಟವರಲ್ಲಿ 3-3 ಗ್ರಾಮ್ ಕೊಟ್ಟವ್ರು. 3 ಗ್ರಾಮ್ 3 ಗ್ರಾಮ್ ಬಂಗಾರ ಎತ್ನೋರ್ಕ. ಈ ಇದು ಕಾಲು ಮಾಡೋನ್ಗೂ ಪ್ರೈಸ್ ಕೊಟ್ಟ. ಆಮೇಲೆ ಕೊಂಬು ಕೋಡು ಮಾಡೋನ್ಗೂ ಪ್ರೈಸ್ ಕೊಟ್ಟ. ಕಸ ತೊಳ್ಳೋನ್ ತಾವನಿಂಕ ಕರೆಸಿ ಎಲ್ರಿಗೂ ಪ್ರೈಸ್ ಕೊಟ್ಟ ಅಲ್ಲಿ. ಆ ಜಾತ್ರೆ ಒಂದು 15 20 ಒಂದು 50-60 ಲಕ್ಷ ಸುಟ್ಟವನು ಇದ್ರ ಬಗ್ಗೆ, ಹಳ್ಳಿಕಾರ ಬಗ್ಗೆನೇ. ದರ್ಶನ್ ಪುಟ್ಟಣ್ಣವ್ರ ಮಗ ಪುಟ್ಟಣ್ಣ, ಅವ್ರ ತಾಯಿ ಮಗನು ಕೂಡ ಬಂದು ಅಲ್ಲಿ ಜಾತ್ರೆ ಒಳಗೆ ಇದ್ದು ಮಾಡ್ಯವ್ರೆ. ಅದು ಭಾರಿ ಸಿಂಪಲ್ ಅವರು, ನನಗೆ ಸಿಂಪಲ್ ಅವರು. ನಾನು ಹೆಂಗೆ ಹೊಂಟವರು ಒಂದು ನಿಕ್ಕರು ಅಷ್ಟೇ ಅವ್ರದ್ದು. ಅವ್ನು MLA ಅನ್ನಂಗೆ ಇಲ್ಲ. ಇಡೀ ಕರ್ನಾಟಕದಾಗ ಅಂಥವ್ರು ಯಾರು ಒಬ್ಬರು ಒಬ್ಬರೇ ಅವ್ರು ನೋಡಿ. ನಾನು ನೋಡಿರೋ ಪೈಕಿ ಸಿಂಪಲ್ ಆಗಿ ಭಾರಿ ಸಿಂಪಲ್ ಆಗಿ ಅವಕ್ಕೂ ಹಳ್ಳಿಕಾರ್ ಮೇಲೆ ಭಾರಿ ಪ್ರೀತಿ ಐತೆ.
ನನ್ನ ಹೆಸರು ಮೋಹನ್ ಕುಮಾರ್ ಅಂತ. ನಮ್ಮದು ಮೂಲ ಊರು ಚನ್ನಪಟ್ಟಣ, ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು. ನಾನು ಇವ್ರ ಹತ್ರ 3 ವರ್ಷ 4 ವರ್ಷ ಆಯ್ತಣ್ಣ ಕೆಲ್ಸಕ್ಕೆ ಬಂದು. ಬಂದಾಗ ನಾ ಬಂದಾಗ ಎತ್ತಂದ್ರಣ್ಣ ಅಭಿಮಾನಿ ಅಂತ ಆರಲ್ಲಲ್ಲಿದ್ದಾಗ, ಇವಾಗ ಕಡೆಗೆ ಬಂದೈತೆ. ಪ್ರೀತಿ ಜಾಸ್ತಿ ಎತ್ಕೊಂಡ್ರೆ ಒಂದು ಸ್ವಲ್ಪ ಎಲ್ಲ ಎತ್ಕಿಂತ ಇದೆ ಜಾಸ್ತಿ ಪ್ರೀತಿ ಜಾಸ್ತಿ. ಹಂಗಾಗಿ ಎತ್ತನ್ನ ಟ್ಯಾಟೂ ಹಾಕಿಸಿದ್ದೀನಿ.
ಅದಕ್ಕೆ ಅಭಿಮಾನ ಅಂತ ನಮ್ಮ ಮೊಮ್ಮಗನೇ ಆದರ್ಶನೇ ಅದಕ್ಕೆ ಹೆಸರು. ಎಲ್ಲ ಕಡೆನೂ ನೋಸ್ ಬಂತು. ಒಂದು ನಮ್ಮ ಈ ಕಡೆಯವರು ಮೈಸೂರು ಮಂಡ್ಯ ಕಡೆಯವರು, ನೀನು ದುಡ್ಡು ಎಷ್ಟು ಕೇಳ್ತೇವೆ ಕೇಳಕ್ಕೆ ಬಣ್ಣ ಅಂದ್ರು. 10 ಎಕರೆ ಜಮೀನು ಕೊಟ್ಟರು ನಾನು ಕೊಡಲ್ಲ ಅದನ್ನ ಅಂದ್ಬಿಟ್ಟು ಭಾರಿ ಪ್ರಯೋಗ ಪಟ್ಟರು ಆ ಕಡೆಯವರು, ನಾವು ಕೊಡಲ್ಲ.
ನನ್ನ ಹೆಸರು ಆದರ್ಶ್ ಅಂತ, ಮರವೇ ನಾರಾಯಣಪ್ಪನವ್ರ ಮೊಮ್ಮಗ. ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರೋದೆ, ಇದು ಎಷ್ಟು ಅಭಿಮಾನಿ ಅಂತ. ಹೆಸ್ರಿಗೆ ತಕ್ಕನಂಗೆ ಗಾಂಚಲಿ ಜಾಸ್ತಿ ಇದ್ರದ್ದು. ಫಸ್ಟು ಸೈಲೆಂಟ್ ಆಗಿತ್ತು, ಈಗ ಸ್ವಲ್ಪ ರಾಂಗ್ ಆಗ್ಬಿಟ್ಟೈತೆ. ಇದು ಸುಮಾರು ಎರಡಲ್ಲಲ್ಲಿ ಇರ್ಬೇಕಾದ್ರೆ ನಮ್ಮ ಮನೆಗೆ ಬಂದಿದ್ದು, ಮೈಸೂರಲ್ಲಿ ತಂದಿದ್ದು. ಅಂದರೆ ನಮ್ಮ ಸ್ನೇಹಿತರ ಹತ್ರ ಒಂದು ವರ್ಷ ಆಯಿತು, ನಮ್ಮ ಅಪ್ಪ ಅವ್ರ ಸ್ನೇಹಿತರ ಹತ್ರ. ಅದಾದ್ಮೇಲೆ ನಾವು ಇಟ್ಕೊಂಬಂದು ಬಂದಾಗಿಂದ ನಮ್ಮ ಮನೇಲಿ ಕೋಟೆ ಕೊಟ್ಟರು ಕೊಡಲ್ಲ ಇದು. ಇದು ಏನೋ ಒಂಥರ ಲಕ್ಕಿ ಇದ್ದಂಗೆ ನಮಗೆ. ಲಕ್ಕಿ ನಾವೆಲ್ಲ ಹೆಂಗೋ ಮನೇಲಿ ಅದು ಹಂಗೆ ನಮ್ಮನ್ನು ಬಿಟ್ಕೊಡಲ್ಲ ಅದು. ತಿರ್ಗಾಡೋದು ಇನ್ನೊಂದು ಮತ್ತೆ ನೋಟ ಇನ್ನೊಂದು ಮತ್ತೊಂದೆಲ್ಲ, ಇದ್ರಷ್ಟು ನೋಟ ಇದ್ರಷ್ಟು ಸ್ಪೀಡು ನಿಂತ್ಕೊಂಡು ನಡಿಗೆ ಈ ಸ್ಟೈಲು ಯಾವುದು ಬರಲ್ಲ. ಅದರಿಂದ ಇದು ನೋಡಿದ್ರೆ ಜಾಸ್ತಿ ಇಷ್ಟ ಹಂಗೆ. ಇದ್ರದ್ದು ಜೋಡಿ ಇತ್ತು, ಅದು ಕೊಟ್ವಿ. ಅದಾದ್ಮೇಲೆ ಇನ್ಯಾವುದು ಸೆಟ್ ಆಗ್ತಲ್ಲ. ನೋಡಿರೋದೆಲ್ಲ ಈ ವಯಸ್ಸಿಗೆಲ್ಲ ಚಿಕ್ಕದೆ. ಇದು ನಮ್ ದೊಡ್ಡಕ್ಕಿಂತ ಹೈಟ್ ಇದೆ, ನೀವು ನೋಡ್ಬೋದು ಅಲ್ಲಿ ಪಕ್ಕದಲ್ಲಿ ನೋಡಿದ್ರೆ ನಮ್ ದೊಡ್ಡಕ್ಕಿಂತ 2 ಇಂಚ್ ಹೈಟೇ ಇದೆ. ಇವಾಗ ಕಡೆ ದಬ್ಬಿರೋದು, ಇನ್ನ ಎಷ್ಟು ಉದ್ದ ಬೆಳೆಯುತ್ತೆ. ಇದ್ರಲ್ಲಿ ಒಂದು ಸಲ ನಾವು ಕೂಟ ಮಾಡಿದ್ವಿ, ಕಡೆಯಲ್ಲಿ ಹೊಡೆದಿತ್ತು ತಪ್ಲಮ್ಮನ ದೇವಸ್ಥಾನದಲ್ಲಿ. ಅದ್ ಬಿಟ್ರೆ ಇನ್ನೆಲ್ಲ ಒಂಟಿನೇ. ಆರಲ್ಲಲ್ಲಿ ಆ ವರ್ಷನೂ ಅದಕ್ ಮುಂಚೆ ವರ್ಷ ಘಾಟಿಲಿ ಫಸ್ಟ್ ಪ್ಲೇಸ್ ಹೊಡೆದಿತ್ತು. ಆಮೇಲೆಲ್ಲ ಒಂಟಿನೇ ಇದೆ. ಒಂಟಿ ಬಿಡಕ್ಕಾಗಲ್ಲ ಕಂಸಿಗೆ. ಆದ್ರಿಂದ ಇದನ್ನು ನಾವು ಕೊಟ್ರಲ್ಲ, ಅದಿದ್ರೆ ಕಡೆಯಲ್ಲಿ ಈ ವರ್ಷ ಎಲ್ಲಾ ಜಾತ್ರೆಲೂ ಹೊಡೆದಿರೋವು.
ಜೋಡಿ ಹಾಕಿರ್ತೀವಿ, ಹಾಕಿದ್ರೂ ಸೋಕಿಗೂ ಹಾಕ್ತೀವಿ, ಹಾಕಿದ್ರೆ ಅದ್ರ ಒಂಟಿ ಕೊಡ್ತೀವಿ, ಅದನ್ನು ಕೊಡಲ್ಲ. ಅದಕ್ಕೆ ಹಾಕ್ತೀವಿ ಸತ್ತಿ ಘಾಟಿನಾಗ, ಅದನ್ನ ಒಂದು ಮಡಗಲ್ಲ. ಅದಕ್ಕೆಲ್ಲೋ ಒಂದ್ ಕಡೆ ಬೇರೆ ಪ್ಲಾನ್ ಐತೆ, ಅದಕ್ಕೆ ಜೊತೆಗೆ ಬೆರೆಯೋದೇ ತತ್ತೀವಿ. ಅದೇ ನಮ್ಮ ರಾಹುಲ್ ಗೌಡ್ರೆ ಹೇಳವ್ರೆ, ಅದ್ರ ಜೊತೆ ಕೊಡ್ತೀನಿ ಖುಷಿ ಮಾಡು ಅಂತ ಹೇಳಿ ಹೇಳವ್ರೆ. ನೋಡೋಣ, ಘಾಟಿ ಟೈಮ್ ಒಂದು ತಿಂಗಳಿದ್ದಂಗೆ ಕೊಡ್ತೀನಿ ಅಂತ ಹೇಳೋರು. ಆಮೇಲೆ ನಮ್ಮ ದೇವನಹಳ್ಳಿ ಡಿಸ್ಟಿಕ್ ನಮ್ಮ ಪೈಲ್ಮಾನ್ರು ಅಂತಿದ್ರು ವೆಂಕಟಣ್ಣಪ್ಪನವರು, ಅವರು ಹೆಸರು ಮಾಡಿಬಿಟ್ರು. ಅವಾಗ ನನಗಿನ್ನೂ ಹೆಸರು ಮಾಡಿದ್ರು ಪಾಪ. ಆದ್ರೆ ಅವ್ರ ಮೊಮ್ಮಕ್ಕಳು ಉಳಿಸ್ಲಿಲ್ಲ. ಅವರು ಕೋಟ್ಯಾಂತರ ರೂಪಾಯಿ ಜಮೀನು ಕಳೆದು ಮಾಡಿದ್ರು ಪಾಪ. ಮಾಡಿದ್ರು ಅವರು ಹೋದ್ಮೇಲೆ ಅವ್ರ ಮಕ್ಕಳು ಮೊಮ್ಮಕ್ಕಳ ಕೈಯಾಗ ಆಗ್ಲಿಲ್ಲ. ಅವರೇ ನಮ್ಮ ದೇವನಹಳ್ಳಿ ಡಿಸ್ಟಿಕ್ನಾಗ ಎತ್ತಿನ ಹೆಸರು ಬರಂಗ್ ಮಾಡಿದ್ದು, ಎತ್ತು ಬೆಲೆ ಬರಂಗ್ ಮಾಡಿದ್ದು ವೆಂಕಟಣ್ಣಪ್ಪ ಅಂತೇಳಿ. ಆಮೇಲೆ ನಮ್ಮ ಕುಡಿಗಳವರು ಅದೆಲ್ಲ ಮಾಡ್ತಾ ಇದ್ರು. ಈಗ ನಾವು ಮಾಡಿ ಹಿಡಿದ ಮೇಲೆ ನಮ್ಮ ಯಾರು ರಾಹುಲ್ ಗೌಡ್ರು ಅವರು ನಮ್ಮಂಗೆ ಮಾಡ್ತಾವ್ರೆ. ಆರಲ್ಲ ಆ ಕಡೆಯಲ್ಲಿ ಎತ್ತು 5 ಜೊತೆ 6 ಜೊತೆ ಮಡಗಿರ್ತಾನೆ, ನಮ್ಗಿನ್ನೂ ಜಾಸ್ತಿ ಖರ್ಚು ಮಾಡ್ತಾವ್ರೆ. ಅವರು ಡಾಕ್ಟ್ರು, ಅವ್ರಿಗೊಂದ್ ಜೊತೆ ನಾವು ಒಂದೊಂದು ಒಂಟಿ ಕೊಟ್ಟಿದ್ದೆ ಅಷ್ಟೇ. ನಮ್ಮ ಹೆಸರು ಭಾರಿ ಅಲ್ಲಿ ಹಳ್ಳಿ ಬಿಟ್ರು. ಅಲ್ಲಿ ಬನ್ನೂರು ಸುತ್ತ ಅವರೇ ಭಾರಿ ಒಳ್ಳೆ ಎತ್ತು ಕಟ್ಟವ್ರೆ ಅವರು. ಕುಡಿಗಳವರು ಸಾಕ್ತವ್ರೆ. ಆ ಕಡೆ ನಮ್ಮ ಜುಟ್ನಳ್ಳಿ ಜಯರಾಮಣ್ಣ ಫೇಮಸ್ಸು. ಯಾಕಂದ್ರೆ ನಾವು ತಪ್ಪಾಡ್ಬಾರ್ದು. ಕಾಲ್ ನಿಂಕ ಆತ್ನೊಂದ್ ಜೊತೆ ಆ ಕಾಲದಾಗೆ ನಾನು ಕೆತ್ಕೊಟ್ಟಿದ್ದ ಬರೀ 35,000 ಆ ಕಾಲದಾಗೆ, ಒಂದು ಒಂದು 10ಕ್ಕೋ ಒಂದು 5ಕ್ಕೋ ಆ ಕಾಲಕ್ಕೆ. ಇವಾಗ 15-20 ವರ್ಷದಾಗೆ ಒಳ್ಳೆ ಎತ್ತು ಕೊಟ್ಟಿದ್ದೆ ನಮ್ಗೆ. ಯಾರು ಜುಟ್ನಳ್ಳಿ ಜಯರಾಮಣ್ಣ ಒಳ್ಳೆ ಫೇಮಸ್ ಆಗಿ ಸಾಕ್ತಾನೆ. ಆಗ್ದಿರೋಂಥ ಜೋಡಿ ನಾವು ಸುಮಾರು ಅದೊಂದು ಈ ಇವ್ರಿಗೆ ಕೊಟ್ಟಿವಿ ಯಾರ್ಕ ನಮ್ಮ ರಾಹುಲ್ಕ ಗೌಡ್ರಕ್ಕೊಂದು ಇದು ಅದ್ರಾಗೊಂದು ನಮ್ಮ ಅಭಿಮಾನ ಜೊತೆ ಆಗೊಂದು ಅವೇ ಮರ್ಯಾದಾಗಂತ ಜೊತೆ ಇದ್ದದ್ದು. ಅದ್ರಾಗ ನೊಟ್ಟಿ ಬಂದು ಸುಮ್ಮನೆ ಕೇಳ್ಕೊಂಬಿಟ್ರು ಸಪ್ಲಮ್ ಪರ್ಸೆ ಒಳಗೆ ಮೊನ್ನೆ ಸಪ್ಲಮ್ನೆಲ್ಲ ಹೋದ್ ಸರ್ತಿ ಅದು ಕಿತ್ಕೊಟ್ಟ ಮೇಲೆ ಅದಕ್ಕೆ ಹಾಕಕ್ಕೆ ಆಗಲಿಲ್ಲ. ಒಬ್ಬ ಫೇಮಸ್ ಹಳ್ಳಿಕಾರ್ನಾಗ ಈಗ ಅವಾಗ ಕೂಟ ಮಾಡಿ ಮಡಿಗೇರಿ ಅವೇ ಫೇಮಸ್. ಎಲ್ಲ ಹೊರಗಡೆ ಇವಾಗ ಯಾರು ನಮ್ಗೆ ಸಪೋರ್ಟ ಮಾಡಲಿಲ್ಲ, 1 ರೂಪಾಯಿ ಯಾರು ಸಪೋರ್ಟ ಕೊಡಲಿಲ್ಲ. ಇವಾಗ ಆ ಲೈನ್ ಇರ್ಬೇಕಂದ್ರೆ ಇವಾಗ ಯಾರು ಗೂಳಿ ಮಾಡಲ್ಲ ಬಿಡು ಸ್ವಾಮಿ. ಏನಿದ್ರು ಆ ಕಡೆ ಅದೇ ಈ ಬಿತ್ತನೆ ದನಿ ಬಿತ್ತನೆ ಮಾಡ್ಕೊಂಡವ್ರು hallikar. ಇವಾಗ ಹಳ್ಳಿ ಗೂಳಿ ನಮ್ಮ ಕಡೆ ಯಾರು ಅಂತ ಇದಿಲ್ಲ ಬಿಡಿ. ಎತ್ತೆ ನಾವು ಗೂಳಿ ಕಟ್ಟಲ್ಲ. ಕಾಯಸ್ಗೆ ಯಾವಾಗ ಒಂದು ಜೊತೆ ಓರಿ ತಂದಿದ್ದೆ, ನಮ್ಮ ಕೈಗೆ ಹಿಡಿಯೋಕೆ ಆಗಲಿಲ್ಲ. ನಮಗೂ ವಯಸ್ಸಾಯ್ತು, ಯಾಕೆ ಸುಮ್ಮನೆ ಅವು ಕಟ್ಕೊಂಡು ನಾವು ಯಾಕೆ ಹೇಳಿ ನಾನು ಬರೀ ಎತ್ತೆ ಎತ್ತೆ ಎಂಥವನಾಗಲಿ ಹಿಡಿತೀವಿ. ಇವಾಗ ನೋಡು ಕಾಲು ಮುರಿದ್ರೆ ಸುಮ್ಮನೆ ಇರ್ತದೆ. ಹಂಗೆಲ್ಲ ಅವು ಚೀಟಿ ಜಾಸ್ತಿ, ಅವು ಗಸಿ ಜಾಸ್ತಿ, ನಮ್ಗೆ ಯಾಕೆ ಬೇಕು ಇವೆಲ್ಲ. ಮೈಸೂರು ಮಂಡ್ಯ, ಮೈಸೂರು ಮಂಡ್ಯ ಕಡೆನವೇ ಇಲ್ಲ, ಚಳಿ ಆ ಕಡೆವೇ ಇವೆ. ಇಲ್ಲ ಜಾತಿ ಇದ್ದರೆ ಅಷ್ಟು ಮುಂದೆ ಅನುಕೂಲ ಸಿಗ್ತದೆ. ಅಕ್ಕಕ್ಕ ರೋಟು ಹಂಗೆ ಹಿಂಗೆ ಪುಡ್ ಬಿದ್ದಾವೆ. ಇವಾಗ ಏನು ಮಾಡೋಕ್ಕಾಗ್ತದೆ? ಏನೂ ಮಾಡೋಕ್ಕಾಗಲ್ಲ. ನಾನೇ ಬಿದ್ದಿದ್ದೀನಿ. ಈ ಜೊತೆಗೊಂದು ಪುಕ್ಸಾಟಿ ಕೊಟ್ಟಂಗೆ ಕೊಟ್ಟೆ ಬರೀ 60,000ಕ್ಕೆ. ಅವರು ಅದ್ರ ಬಂದರೆ ಅದು ಸುಖನೇ ಬೇರೆ, ಅದು ಬಂದರೆ ಅದ್ರ ಫೀಡೇ ಬೇರೆ ಆಗ್ತದೆ. ಅದ್ರ ಗಂಜ ವಾಷಿಂಗ್ ಹಾಕ್ಬಿಟ್ರೆ ಸಾಕು. ಇದು ಮಾಡಿದರೆ ಅದ್ರ ಅನುಕೂಲನೇ ಬೇರೆ. ಗೋದಾನಕ್ಕಿಂತ ಗೋವು ಇದ್ರಕ್ಕಿಂತ ಇನ್ಯಾವುದು ಯಾವ ದೇವರು ಇಲ್ಲ, ಗೋವೇ ದೇವರು.